ಆಮೇಲೆ ನಿಮ್ಮ ಒ ಟಿ ಪಿಗಳನ್ನ ಯಾವುದೇ ಕಾರಣಕ್ಕೂ ಯಾರಿಗೂ ಶೇರ್ ಮಾಡಕ್ ಹೋಗ್ಬೇಡ್ರಿ. ಇದು ಆನ್ಲೈನ್ ನಲ್ಲಿ ಬಹಳ ಅಂದ್ರೆ ಬಹಳ ಫ್ರಾಡ್ ನಡೆಯುತ್ತೆ. ಪರ್ಸನಲ್ ಆಧಾರ್ ಕಾರ್ಡ್ ಆಗ್ಲಿ, ಪಾನ್ ಕಾರ್ಡ್ ಆಗ್ಲಿ, ಯಾರಿಗೂ ಶೇರ್ ಮಾಡಕ್ ಹೋಗ್ಬೇಡ್ರಿ ಎಮರ್ಜೆನ್ಸಿ ಇದ್ರೆ.
ಒ ಟಿ ಪಿ ಕೇಳ್ತಾರ.
ಆಮೇಲೆ ನಿಮಗ ನಾವು ಸಿ ಸಿ ಬಿ ಇಂದ ಫೋನ್ ಮಾಡ್ತಾ ಇದೀವಿ, ನಾವು ಬ್ಯಾಂಕ್ ಇಂದ ಫೋನ್ ಮಾಡ್ತಾ ಇದೀವಿ, ಆ ನಾವು ಪೊಲೀಸ್ ಸ್ಟೇಷನ್ ಇಂದ ಫೋನ್ ಮಾಡ್ತಾ ಇದೀವಿ ಅಂತ ಯಾರು ನಿಮಗ್ ಫೋನ್ ಮಾಡಂಗಿಲ್ಲ. ಯಾರು ನಿಮಗ್ ಫೋನ್ ಮಾಡಂಗಿಲ್ಲ. ನಿಮ್ ಮೊಬೈಲ್ಗೆ ಒಂದು ಒ ಟಿ ಪಿ ಬಂದೈತಿ, ಆ ಒ ಟಿ ಪಿ ಹೇಳ್ರಿ. ಒಂದು ಎ ಪಿ ಕೆ ಫೈಲ್ ಬರ್ತೈತಿ ಮೊಬೈಲ್ಗೆ, ಫೈಲ್ಗಳು ಕಳಿಸ್ತಾರ. ಕಿಸಾನ್ ಯೋಜನೆ, ಸಮೃದ್ಧಿ ಯೋಜನೆ ಅಂತೆಲ್ಲ ಬರ್ತಾವ. ಅವೆಲ್ಲ ಫೇಕ್ ಇರ್ತಾವ. ಅವನ್ ನೀವ್ ಏನಾದ್ರೂ ಅದನ್ನ ಇನ್ಸ್ಟಾಲ್ ಮಾಡ್ಕೊಂಡ್ರಿ ಅಂದ್ರೆ, ಡೌನ್ಲೋಡ್ ಮಾಡಿಬಿಟ್ರಂದ್ರ ನಿಮ್ಮ ನಿಮ್ಮ ಮೊಬೈಲ್ದಾಗ ಇರ್ತಕ್ಕಂಥ ಡಾಟಾಗಳೆಲ್ಲ ಅವ್ರಿಗೆ ಹೋಗ್ಬಿಡ್ತದೆ, ಆಟೋಮೆಟಿಕ್ ಡಾಟಾಗಳೆಲ್ಲ ಹೋಗ್ಬಿಡ್ತದೆ. ಅದಕ್ಕ ಯಾವ್ದೇ ಕಾರಣಕ್ಕೂ ಅನ್ನೋನ್ ನಂಬರ್ ಬರ್ಲಿ, ಬೇಕಾದ್ರೆ ಯಾವ್ದೋ ಗ್ರೂಪ್ ಇಂದ ಶೇರ್ ಆಗಿ ಬರ್ಲಿ, ಆ ತರದ ಅನ್ನೆಸೆಸರಿ ಯಾವ್ದನ್ನು ಇನ್ಸ್ಟಾಲ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಡೌನ್ಲೋಡ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆಮೇಲೆ ನಿಮ್ಮ ಒ ಟಿ ಪಿಗಳನ್ನ ಯಾವುದೇ ಕಾರಣಕ್ಕೂ ಯಾರಿಗೂ ಶೇರ್ ಮಾಡಕ್ ಹೋಗ್ಬೇಡ್ರಿ. ಇದು ಆನ್ಲೈನ್ ನಲ್ಲಿ ಬಹಳ ಅಂದ್ರೆ ಬಹಳ ಫ್ರಾಡ್ ನಡೆಯುತ್ತೆ.
ಹೊರಗೆ ತೊಡಗ್ ಮಾಡೋದು ಕಡಿಮೆ ಆಗೈತ್ರಿ ಈಗ. ಎಲ್ಲ ಇದ್ರೊಳಗೆ ಜಾಸ್ತಿ ಆಗೈತಿ ಈಗ.
ಎಲ್ಲ ಆನ್ಲೈನ್ ದಾಗ ಜಾಸ್ತಿ. ಅದಕ್ಕ ಇದೊಂದಾಯ್ತು, ಎಲ್ಲ ಸೈಬರ್ ಕ್ರೈಮ್ ಜಾಸ್ತಿ ಇದೆ.
ಏನಾರೇ ನಿಮಗೆ ಸಮಸ್ಯೆ ಆತಂದ್ರೆ ಇಮಿಡಿಯೇಟ್ಲಿ one nine three zero
ಹಾ, ಇಮಿಡಿಯೇಟ್ ಆಗಿ ಈಗ ಎಲ್ಲ ಹೇಳ್ತಾರೆ, ನಾ police station ಇಂದ ಫೋನ್ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲ ಸರ್, ಡೈರೆಕ್ಟ್ ಆಗಿ ಇಲ್ಲೇ ಹೇಳ್ತಾರೆ, ನಾ ಜಮಖಂಡಿ ಬ್ರಾಂಚ್ ಬ್ಯಾಂಕ್ ಆಫ್ ಬರೋಡದಿಂದ ಫೋನ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಯ್ತು ಸರ್, ನಾನೇ ಬ್ಯಾಂಕಿಗೆ ಬರ್ತೀನಿ, ನಾನೇ ಬಂದು ವಿಚಾರಣೆ ಮಾಡ್ತೀನಿ ಅಂತ ಹೇಳ್ಬೇಕು. ಅದಕ್ಕೆ ಯಾವುದೇ ನಿಮ್ಮ ಮೊಬೈಲ್ ಒ ಟಿ ಪಿಗಳನ್ನಾಗ್ಲಿ, ಬೇರೆ ಯಾವ್ದ ಪ್ರವೇಶಗಳನ್ನಾಗ್ಲಿ ಒಟ್ಟು ಯಾರಿಗೂ ಶೇರ್ ಮಾಡಕ್ ಹೋಗ್ಬೇಡ್ರಿ.
ಮತ್ತ ಮಕ್ಕಳ ಕೈಯಾಗ.
ಹಾ, ಆಮೇಲೆ ಹುಡುಗರ್ ಕೈ ಕೊಟ್ಟಿರ್ತೀರಿ, ಹುಡುಗರು ಮೊಬೈಲ್ ಹುಡ್ಕೋದ್ ಕೂತಿರ್ತಾವ. ಸಡನ್ ಆಗಿ ಅವ ಲಿಂಕ್ ಬರ್ತಾವ, ಕ್ಲಿಕ್ ಮಾಡ್ರಿ ಗೊತ್ತಾಗಲ್ಲ, ಹುಡುಗರು ಗೊತ್ತಾಗಂಗಿಲ್ಲ. ಕ್ಲಿಕ್ ಮಾಡ್ರಿ ಅಂದ್ರೆ ಡಾಟಾಗಳು ಶೇರ್ ಆಗ್ತಿರ್ತಾವ. ಅದಕ್ಕ ನಿಮ್ಮ ಬ್ಯಾಂಕ್ಗಳ ಆಪ್ಗಳಾಗ್ಲಿ, ವಾಟ್ಸ್ಆಪ್ಗಳಾಗ್ಲಿ, ಪರ್ಸನಲ್ ಆಗಿ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಏನ್ ಮಾಡೋದು, ಸಪರೇಟ್ ಆಗಿ ಲಾಕರ್ ಇಡೋದು.